ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಆ ಪ್ರೋಮೋದಲ್ಲಿ ಗೊತ್ತಾಗುತ್ತೆ, ವೈಲ್ಡ್ ಕಾರ್ಡ್ ಎಂಟ್ರಿ ಅಂತ ಅನೌನ್ಸ್ ಮಾಡಿದ ಮೊದಲ ದಿನವೇ ಅವರ ಪ್ರೋಮೋ ಬಂದಿದೆ. ರಜತ್, ಚೈತ್ರ, ಗಿಲ್ಲಿ ಟಕ್ಕರ್ ಫೋರ್ ಇರುತ್ತೆ. ಇವಾಗಿಂದ ಸಖತ್ತಾಗಿರುತ್ತೆ. ರಜತ್ ಅವರು ಸಾಮಾನ್ಯರಲ್ಲ ಗುರು. ಏನಕ್ಕಂದ್ರೆ ಲಾಸ್ಟ್ ಸೀಸನ್ ಎಲ್ಲ ನೋಡಿದೀವಿ, 50 ದಿನ ಆದ್ಮೇಲೆ ಬಂದ್ರು ಕೂಡ ಟಾಪ್ 3 ಅಲ್ಲಿದ್ರು. ಮತ್ತೆ ಈ ಸೀಸನ್ ಅಲ್ಲಿ ಯಾವ ರೀತಿಯಾದ ಮ್ಯಾಜಿಕ್ ಎಲ್ಲ ಮಾಡ್ತಾರೆ ನೋಡ್ಬೇಕು. ಚೈತ್ರ ಅವರು ಅಷ್ಟೇ, ಒಂದು ಒಳ್ಳೆ ಟಕ್ ಫೋರ್ ಅದರಲ್ಲಿ ಕೊಡೋದ್ರಲ್ಲಿ ಯಾವುದೇ ಸಂದೇಹ ಬೇಡ, ಅನುಮಾನ ಬೇಡ, ಆ ರೀತಿ ಇರ್ತಾರೆ ಈ ಪ್ರೋಮೋದಲ್ಲಿ. ಬಟ್ ಈ ಸೀಸನ್ ಅಲ್ಲಿ ಮಾತ್ರ ಯಾರ ಹತ್ರ ಆದ್ರೂ ಏನಾದ್ರೂ ಗೆಲ್ಬೋದು, ಯಾರ ಹತ್ರ ಆದ್ರೂ ಏನಾದ್ರೂ ಮಾತಾಡ್ಬೋದು, ಇಲ್ಲ ಅಂತ ಅಲ್ಲ. ಆದ್ರೆ ಗಿಲ್ಲಿ ಹತ್ರ ಮಾತ್ರ ಅಲ್ಲ ಗುರು. ಏನಕ್ಕಂದ್ರೆ ಕೊಡ್ತಾ ಇರ್ತಾರೆ, ತಗೊಂತಾ ಇರ್ಬೇಕಷ್ಟೇ. ಆ ರೀತಿ ಎಲ್ಲ ಮಾತಾಡ್ತಾರೆ. ಮಾತಿನಲ್ಲಿ ಗಿಲ್ಲಿನ ಸೋಲಿಸಕ್ಕೆ ಸಾಧ್ಯನೇ ಇಲ್ಲ. ರಜತ್ ಅವ್ರು ಅಫೆಂಡ್ ಆಗ್ಬೋದು, ರಜತ್ ಅವ್ರು ಸಿಟ್ಟಾಗ್ಬೋದು, ರಜತ್ ಅವ್ರು ಇದು ಮಾಡ್ಬೋದು, ಬಟ್ ಮಾತಲ್ಲೇ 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 ಅವ್ರನ್ನ ಮಡಗಿಸಿ ಕೂರ್ಸ್ಬಿಡ್ತಾರೆ ಗಿಲ್ಲಿ ಅವರು. ಅದರಲ್ಲಿ ಯಾವುದೇ ಸಂದೇಹನೇ ಬೇಡ. ಆ ರೀತಿ ಎಲ್ಲ ಮಾತಾಡ್ತಾರೆ. ಅದೇ ರೀತಿ ಪ್ರೋಮೋ ಕಟ್ ಮಾಡಿದ್ದಾರೆ. ಇನ್ನು ಮುಖ್ಯವಾಗಿ ಎಲಿಮಿನೇಷನ್ ಬಗ್ಗೆ ಮಾತಾಡಿದ್ರೆ, ಎಲಿಮಿನೇಷನ್ ಯಾರೆಲ್ಲ ಆಗ್ಬೋದಂತ. ಈ ಲಾಸ್ಟ್ ವೀಕ್ ಅಲ್ಲಿ ಯಾರೆಲ್ಲ ಚೆನ್ನಾಗಿ ಆಟ ಆಡಿಲ್ಲ ಅವರೇ ಹೋಗ್ತಾರೆ. ಹಂಗಂತ ವೋಟಿಂಗ್ ಅನಾಲಿಸಿಸ್ ತಗೊಂಡಾಗ ನಾವು ಮೂವರು ಹೆಸರು ತಗೊಂಡಿದ್ವಿ. ಒಂದು ಧ್ರುವಂತು, ಜಾನ್ವಿ, ಅದಾದ್ಮೇಲೆ ಮಾಳು, ಈ ಮೂರು ಜನ ಹೆಸರು ತಗೊಂಡಿದ್ವಿ. ಮತ್ತೆ ಈ ಮೂರು ಜನದಲ್ಲಿ ಯಾರು ಹೋಗಿರ್ಬೋದು, ಯಾರು ಹೋಗ್ತಾರೆ ಅಂತ ಅನಾಲಿಸಿಸ್ ಮಾಡಿ ಮಾತಾಡೋಣ. ಅದೇ ರೀತಿಯಾಗಿ ಎಪಿಸೋಡ್ ಬಗ್ಗೆ ಮಾತಾಡೋಣ. ದಯವಿಟ್ಟು ಚಾನಲ್ ಯಾರನ್ನು ಹೊಸ ನೋಡ್ತಿದ್ರೆ ಮಿಸ್ ಮಾಡ್ದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮೊದಲದಾಗಿ ಪ್ರೋಮೋ ಬಗ್ಗೆ ಮಾತಾಡೋಣ. ಈ ಪ್ರೋಮೋದಲ್ಲಿ ಕ್ಲಿಯರ್ ಕಟ್ ಆಗಿ ಗೊತ್ತಾಗುತ್ತೆ, ಬಿಗ್ ಬಾಸ್ ಕಡೆಯಿಂದ ಒಂದು ಫೋನ್ ಕೊಟ್ಟಿದ್ದಾರೆ. ಆ ಫೋನ್ನ ಅಂದ್ರೆ ಅವ್ರ ಮನೆಗೆ ನಾವು ತಿಳಿಸ್ಬೇಕು, ಫೋನ್ ಮಾಡಿ ಯಾವ ರೀತಿ ಆಟ ಆಡ್ತಾ ಇದ್ದಾರೆ, ಏನ್ ಮಾಡ್ತಾ ಇದ್ದಾರೆ ಅಂತ. ಅಂದ್ರೆ ಡೈರೆಕ್ಟ್ ಆಗಿ ಫೋನ್ ಅಲ್ಲ, ಡಮ್ಮಿ ಫೋನೇ, ಫೋನ್ ಹಿಡ್ಕೊಂಡು ಹೇಳ್ಬೇಕು. ಅದರಲ್ಲಿ ನಮ್ಮ ರಜತ್ ಅವ್ರು ಫಸ್ಟಿಗೆ ಬರ್ತಾರೆ. ಏ ಗಿಲ್ಲಿ, ಆಟ ಆಡು, ಆಟ ಆಡಿದ್ರೆ ಏನೋ ಮಾಡ್ತೀಯ ನೀನು, ಬರೀ ಮಾತು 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 ಅಂತೀಯಲ್ಲೋ, ಕರೆಕ್ಟಾಗಿ ಆಟ ಆಡೋದ್ ಕಲಿಯೋ, ಆಟ ಆಡೋ ಬಾರು ಅಂತ ಕರಿಯೋ ಲೆವೆಲ್ಗೆ ಬರ್ತಾರೆ ನಮ್ಮ ರಜತ್ ಅವರು. ಅದಕ್ಕೆ ಗಿಲ್ಲಿ ಅವರು ಸಖತ್ತಾಗಿ ಉತ್ತರ ಕೊಡ್ತಾರೆ. ಬರ್ಬೇಕಾದ್ರೆ ಮಾಸಾಗಿ ಬಂದಿದ್ರು, ಈಗೆಲ್ಲ ಟುಸ್ ಆಗ್ಬಿಟ್ಟಿದ್ದಾರೆ. ಇನ್ನು ಆಟದಲ್ಲೇ ತೋರಿಸ್ತೀನಿ, ಆಟದಲ್ಲಿ ತೋರಿಸ್ತೀನಿ ಅಂತಾರೆ. ನಾನು ಆಟನೇ ಆಡ್ತೀನಿ, ನಾನು ಆಟದಲ್ಲೇ ತೋರಿಸ್ತೀನಿ, ಬಿಡೋ ಮಾತೇ ಇಲ್ಲ, ಬಿಡೋ ಮಗನೇ ಇಲ್ಲ ಅಂತ ತಗ್ಗೇದಲ್ಲೇ ಅನ್ನೋ ಲೆವೆಲ್ಗೆ ಮಾತಾಡ್ತಾರೆ. ಅದೇ ರೀತಿಯಾಗಿ ನಮ್ಮ ಚೈತ್ರ ಅವ್ರು ಮಾತಾಡ್ತಾರೆ. 4 ದಿನದಿಂದ ಮಾತಾಡೋಕೆ ಬೇಡವಾ, ಮಾತಾಡಬೇಕು ಅಂತ ಕನ್ಫ್ಯೂಸ್ ಅಲ್ಲಿ ಇದ್ದಾರೆ ಇವರು. ಇನ್ನು ಯಾವ ರೀತಿ ಮುಂದೆ ಹೋಗುತ್ತೆ ಗೊತ್ತಿಲ್ಲ ಅನ್ನೋ ಟೋನಲ್ಲಿ ಹೇಳ್ತಾರೆ. ಬಟ್ ಅದಕ್ಕೆ ಗಿಲ್ಲಿ ಅವ್ರು ಹೇಳ್ತಾರೆ, ನಾನು ಮಾತಾಡ್ತಿದ್ದೆ ಮಾತಾಡ್ತಿದ್ದೆ ಇಲ್ಲ ಅಂತಲ್ಲ, ಬಟ್ ಮಾತಾಡ್ತೀನಿ, ಮಾತಾಡಿದ್ರೆ ಇವರೆಲ್ಲಿ ಹೊರಗೆ ಹೋಗ್ಬಿಡ್ತಾರೋ, ಇವರಲ್ಲಿ ಮನೆಯಿಂದ ಆಚೆ ಹೋಗ್ಬಿಡ್ತಾರೆ ಅಂತ ಭಯ ಆಗ್ತದೆ, ಅದೇ ಕಾರಣಕ್ಕೆ ನಾನು ಮಾತಾಡ್ತಿಲ್ಲ, ಇನ್ಮೇಲೆ ಮಾತಾಡ್ತೀನಿ ಅಂತ ಗಿಲ್ಲಿ ಅವ್ರು ಪಂಚ್ ಕೊಡ್ತಾರೆ. ಇಲ್ಲಿ ಅಷ್ಟೇನೆ, ಎಷ್ಟು ದಿನಗಳ ಕಾಲ ಇದ್ದಿದ್ದು ಅಂದ್ರೆ ಒಂದು ವಾರ ಇದ್ದಿದ್ದೇನಂದ್ರೆ ಇವರ ಕಂಟೆಸ್ಟೆಂಟ್ಗಳೆಲ್ಲ ಇವ್ರ ಹತ್ರ ಮಾತಾಡೋಕ್ಕೆ ಅತಿಥಿಗಳು, ಬಿಗ್ ಬಾಸ್ ಬೇರೆ ಅನೌನ್ಸ್ಮೆಂಟ್ ಮಾಡಿದ್ರು, ನಮ್ಮ ಮನೆ ಅತಿಥಿಗಳು ಹುಷಾರಾಗಿ ನೋಡ್ಕಪ್ಪ ಗಿಲ್ಲಿ ಅಂತ. ಆ ಕಾರಣಕ್ಕೆ ಸೈಲೆಂಟ್ ಆಗಿದ್ರು. ಇನ್ಮೇಲೆ ಟಾಂಟ್ ಕೊಡ್ತಾನೆ ಇರ್ತಾರೆ, ತಗೊಂತಾನೆ ಇರ್ಬೇಕು. ಒಂದೊಂದು ಸತ್ಯ, ಲಾಸ್ಟ್ ಸೀಸನ್ ಅಲ್ಲಿ ರಜತ್ ಅವರಿಗೆ ಟಾಕ್ ಪವರ್ ಕೊಡೋಷ್ಟು ಯಾರು ಇರ್ಲಿಲ್ಲ.
ಮಾತಾಡ್ತಾ ಇದ್ರು, ಕಡಿಮೆ ಮಾತಾಡ್ತಾ ಇದ್ರು. ಮಂಜಣ್ಣ ಅಂತ ಬಂದಾಗ, ವೀಕೆಂಡ್ ಬಂದಾಗ ಸುಮ್ಮನೆ ಆಗ್ತಿದ್ರು, ಅಲ್ಲಿ ಕೂಡ ಅಷ್ಟಕ್ಕಷ್ಟೇನೆ ಇತ್ತು. ಆದ್ರೆ ಈ ಸೀಸನ್ ನಾಳೆ ಇರ್ತಿಲ್ಲ, ಬೇರೆ ಎಲ್ಲ ಸುಮ್ಮನೆ ಇರ್ಬೋದು, ಬಟ್ ಯಾವುದೇ ಕಾರಣಕ್ಕೂ ಗಿಲ್ಲಿ ಮಾತ್ರ ಸುಮ್ಮನಿರಲ್ಲ. ಕರಿಯಾಗಿ, ಕರೆಕ್ಟಾಗಿ, ಸರಿಯಾಗಿ, ಸರಿಯಾದ ಸಮಯದಲ್ಲೇನೆ ನಿನ್ನೆ ಕಿಚ್ಚ ಸರಿ ಹೇಳ್ದಲ್ಲ, ರೇಷ್ಮೆ ಬಟ್ಟೆ ಸುತ್ಕೊಂಡು ಹೊಡಿತೀಯ ಅಂತ, ಆ ರೀತಿ ಹೊಡೆದ್ರಲ್ಲಿ ಯಾವುದೇ ಅನುಮಾನನೇ ಬೇಡ, ಆ ರೀತಿ ಇದೆ. ಫಸ್ಟ್ ಪ್ರೋಮೆ ಫಸ್ಟ್ ಆಟ. ಬಟ್ ರಜತರು ಕೂಡ ಸಖತ್ತಾಗೆ ಕೊಟ್ಟಿದ್ದಾರೆ, ಏನಂತ, ಆಟ ಆಡೋಣ ಬಾ ಅಂತ. ಅದಕ್ಕೆ ಗಿಲ್ಲಿ ರಿಪ್ಲೈ ಕೊಟ್ಟಿದ್ದಾನೆ. ನೋಡೋಣ ಮುಂದಿನ ದಿನಗಳಲ್ಲಿ ಯಾವ ರೀತಿ ಇರುತ್ತೆ ಅಂತ. ಸಿ, ಇವಾಗಿಂದ ರಜತರ್ ಪ್ರೋಮೋ ಬರ್ತಾನೆ ಇರುತ್ತೆ, ವೇಟ್ ಅಂಡ್ ವಾಚ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಇಷ್ಟು ದಿನ ಕಾಲ ನಮ್ಮ ಗಿಲ್ಲಿ ಮತ್ತು ಅಶ್ವಿನಿ ಗೌಡ ಅವರು ಒಂದು ಪ್ರೋಮೋ ಬರ್ತಾ ಇತ್ತು. ಇವಾಗಿಂದ ಚೈತ್ರ ಇನ್ಕ್ಲೂಡಿಂಗ್ ಆಗ್ತಾರೆ. ಈ ಮೂರು ಕ್ಯಾಂಡಿಡೇಟ್ಗಳು ಹಂಗೆ ಇದ್ದಾರೆ, ಒಂಥರ ಅಮೇಸಿಂಗ್ ಇರುತ್ತೆ. ಬಟ್ ಇವರು ತಗೊಂಡೋಗ್ಬೋದು, ಯಾರೋ ಹೊಸಬ್ರು ತಗೊಂಡಿದ್ರೆ ತುಂಬಾ ಚೆನ್ನಾಗಿರೋಂತ ನನ್ನ ಅನಿಸಿಕೆ ಆಗಿತ್ತು. ಇನ್ನು ಆದ್ಮೇಲೆ ಎಲಿಮಿನೇಷನ್ ಬಗ್ಗೆ ಮಾತಾಡೋಣ. ಸುಮಾರಾಗಿ 7 ಜನ ನಾಮಿನೇಟ್ ಆಗಿದ್ರು. ಆ 7 ಜನದಲ್ಲಿ ಸುಮಾರಾಗಿ ನೋಡಿ, ಈಗ ಗಿಲ್ಲಿ ಅವರು ಸೇವ್ ಆಗ್ತಾರೆ, ಅಶ್ವಿನಿ ಅವರು ಸೇವ್ ಆಗ್ತಾರೆ, ಅದೇ ರೀತಿಯಾಗಿ ಕಾವ್ಯ ಪರವಾಗಿಲ್ಲ ಓಟ್ ಸೇವ್ ಆಗ್ತವೆ. ಅದೇ ರೀತಿಯಾಗಿ ತಗೊಂಡಾಗ ಧ್ರುವಂತ್ ಏನೋ ಕಿತಾಪತಿ ಮಾಡ್ತಾ ಇದ್ರೆ ಅವರು ಸೇವ್ ಆಗ್ತಾರೆ. ಇಲ್ಲಿ 4 ಜನ ಸೇವ್ ಆದ್ರು. ಇನ್ನು 3 ಜನ ತಗೊಂಡ್ರೆ ನಮ್ಮ ಮಾಳು, ಅದಾದ್ಮೇಲೆ ಜಾನ್ವಿ, ಮಾಳು, ಜಾನ್ವಿ, ಧ್ರುವಂತ್ ಇವರು ಸೇವ್ ಆಗ ತುಂಬಾ ಕಷ್ಟ ಆಗುತ್ತೆ. ಯಾಕೆ ಅಂದ್ರೆ ತುಂಬಾ ಕ್ರಿಟಿಕಲ್ ಪೊಸಿಷನ್ ಇದ್ದಾರೆ. ಸಿ, ಲಾಸ್ಟ್ ವೀಕ್ ಆಟ ಅಂತ ತಗೊಂಡಾಗ ಆ ಕಿಚನ್ ಆಗಿರ್ಬೋದು, ಅದಾಗಿರ್ಬೋದು ನೋಡಿದಾಗ ಧ್ರುವಂತ್ ಅವ್ರು ಸ್ವಲ್ಪ ಕ್ವಾಟ್ಲೆ ಕೀಟ್ಲೆ ಎಲ್ಲ ಮಾಡ್ತಾ ಇದ್ರು. ಮಾಳುಗೆ ಸ್ವಲ್ಪ ಉತ್ತರ ಕರ್ನಾಟಕ ಫ್ಯಾನ್ಸ್ ಎಲ್ಲ ಇದ್ದಾರೆ, ಅವರು ಹೋಗಲ್ಲ ಅನ್ಸುತ್ತೆ. ಇನ್ನು ಕೊನೆಗೆ ಉಳಿಯೋದು ನನ್ನ ಪ್ರಕಾರ ಅಂದ್ರೆ, my perspective, my prediction ಹೇಳಬೇಕಾದ್ರೆ, ಮೈ ಪ್ರಿಡಿಕ್ಷನ್ ಆಲ್ಸೋ ಜಾನ್ವಿ ಅಂತಾನೆ. ಏನಕ್ಕಂದ್ರೆ ಜಾನ್ವಿ ಅವರು ಹೋಗ್ಬೋದು ಅಂತ ಅನ್ಸುತ್ತೆ, ಹೋಗ್ತಾರೆ ಕೂಡ ಅನ್ಸುತ್ತೆ, ಹೋಗಿರ್ಬೋದು ಕೂಡ ಅನ್ಸುತ್ತೆ. ಯಾಕೆ ಅಂದ್ರೆ ಲಾಸ್ಟ್ ವೀಕ್ ಆಟನ ಹೆಂಗೆ ಇತ್ತು, ವೋಟಿಂಗ್ ಅಲ್ಲೂ ಕಡಿಮೆ ಬಂದಿದೆ. ಸೋಷಿಯಲ್ ಮೀಡಿಯಾ ಬಡ್ಜೆಟ್ ತಗೊಂಡಾಗ ತುಂಬಾ ಕಡಿಮೆ ಇದೆ. ಯಾಕಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಅಷ್ಟೊಂದು ಜಾನ್ವಿ ಅವರಿಗೆ ಇಂಪ್ಲುಯೆನ್ಸ್ ಇಲ್ಲ, ಅಷ್ಟೊಂದು ಇದಿಲ್ಲ. ಯಾಕಂದ್ರೆ ಸಿ, ಏನ್ ಗೊತ್ತಾ, ಬಿಗ್ ಬಾಸ್ ನೋಡೋರು ಸೋಷಿಯಲ್ ಮೀಡಿಯಾ ಆಕ್ಟಿವ್ ಆಗಿರ್ತಾರೆ, ಆಕ್ಟಿವ್ ಆಗಿರೋ ವೋಟ್ ಮಾಡ್ತಾರೆ, ವೋಟ್ ಮಾಡೋರು ಸಪೋರ್ಟ್ ಮಾಡ್ತಾರೆ. ಇಲ್ಲಿ ಸಪೋರ್ಟ್ ಅಂತ ಬಂದಾಗ ಜಾನ್ವಿ ಎಲ್ಲ ಒಂದು ಸ್ವಲ್ಪ ಕಡಿಮೆ ಇದೆ ಅನ್ಸುತ್ತೆ. ಆ ಕಾರಣಕ್ಕೆ ಆಟ ಕೂಡ ಕಡಿಮೆ ಇತ್ತು ಲಾಸ್ಟ್ ವೀಕಲ್ಲಿ. ಆ ಕಾರಣಕ್ಕೆ ಈ ವಾರ ಅವರು ಎಲಿಮಿನೇಟ್ ಆಗ್ತಾರೆ ಅಂತ ಹೇಳ್ಬೋದು. ಇನ್ನು ಅದಾದ್ಮೇಲೆ ಮುಖ್ಯವಾಗಿ ಇವಾಗ ಎಸ್ ಆರ್ ನೋ ಬೋರ್ಡ್ ಇರುತ್ತೆ. ಆ ಬೋರ್ಡಲ್ಲೇ ಒಳ್ಳೆ ಸೆನ್ಸೇಷನಲ್ ಎಲ್ಲ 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 ಬರ್ತಾ ಇರ್ತವೆ. ಸೆನ್ಸೇಷನಲ್ ಎಲ್ಲ ಒಂದು ಟಾಪಿಕ್ ಎಲ್ಲ ತಗೊಂತಾರೆ. ಎಸ್ಪೆಷಲಿ ಈ ವಾರ ಅಭಿ ಮತ್ತು ಸ್ಪಂದನ ಹಾಗೂ ಧನುಷ್ ಅವ್ರ ನಡುವಿನ ಒಂದು ಕಾನ್ವರ್ಸೇಷನ್ ಬರ್ಬೋದು. ಅದೇ ರೀತಿಯಾಗಿ ಗಿಲ್ಲಿ ಬಗ್ಗೆ ಮಾತಾಡಿರೋ ಧನು ಮಾತಾಡಿದಾರಲ್ಲ, ಅಂದ್ರೆ ಅವರು ಏನು ಇಲ್ಲ, ಈ ಅಶ್ವಿನಿಂದಾನೇ ಗಿಲ್ಲಿ ಅಂತ ಸ್ಟೇಟ್ಮೆಂಟ್ ಕೊಟ್ಟಿದಾರಲ್ಲ, ಆ ಸ್ಟೇಟ್ಮೆಂಟ್ಗಳ ಬಗ್ಗೆ ಬರ್ಬೋದು ಇವತ್ತಿನ ಸಂಡೇ ಎಪಿಸೋಡ್ ಅಲ್ಲಿ ಅಂತಾನೆ ಹೇಳ್ಬೋದು. ಟೋಟಲ್ ಆಗಿ ಇವತ್ತು ಸಂಡೇ ಎಪಿಸೋಡ್ ಒಂದು ಅದ್ಭುತವಾದ ಒಂದು ಟಾಸ್ಕ್ ಇರುತ್ತೆ. ಅಂದ್ರೆ ಅವ್ರವ್ರನ್ನ ವೈಕೊಳ್ಳೋದು, ಅದಕ್ಕೆ ಲಾಸ್ಟ್ ಟೈಮಲ್ಲಿ ಮಡಿಕೆ ಹೊಡಿಯೋದು, ಇಲ್ಲ ಇವ್ರು ಹಚ್ಚೋದು, ಈ ರಾಣಿ, ಬಕೆಟ್ ರಾಣಿ, ರಾಜ, ಕುತಂತ್ರಿ ಇಂಥ ಪದಗಳೆಲ್ಲ ಅದು ಅಲ್ದೇ ಒಂಥರ ವಿಚಿತ್ರ ಒಂದು ಟಾಸ್ಕ್ ಇದೆ ಇವತ್ತಿನ ಎಪಿಸೋಡಲ್ಲಿ. ಅದು ಸೂಪರ್ ಆಗಿರುತ್ತೆ, ನೋಡಿ ಎಂಜಾಯ್ ಮಾಡೋಣ. ಸಿ, ಇರಲಿ, ಎಲ್ಲಾನು ಕಂಪ್ಲೀಟಾಗಿ ಅಪ್ಡೇಟ್ ಕೊಡೋಕ್ಕಾಗಲ್ಲ, ಕ್ಷಮೆ ಇರಲಿ. ಏನಕ್ಕಂದ್ರೆ ತುಂಬ ಪ್ರಾಬ್ಲಮ್ಸ್ ಬರುತ್ತೆ. ಆದ್ರಿಂದ ಕೇವಲ ಪ್ರೋಮೋ ರಿವ್ಯೂ ಮಾತ್ರ ಅಲ್ಲದೆ ಸ್ವಲ್ಪ ಸ್ವಲ್ಪ ಹಿಂಟ್ ಕೊಟ್ಟಿರ್ತೀನಿ, ಅರ್ಥ ಮಾಡ್ಕೊಳ್ಳಂತ ಹೇಳಕ್ ಇಷ್ಟಪಡ್ತೀನಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.